ನಿಮ್ಮದು ಮೀನರಾಶಿಯೇ? ನಿಮ್ಮಲ್ಲಿ ಅದ್ಭುತವಾದ ಕಲ್ಪನಾಶಕ್ತಿ, ಕನಸುಗಳಿವೆ, ಆದ್ರೆ ಸರಿಯಾದ ವೃತ್ತಿ ಯಾವುದು ಎಂದು ಗೊಂದಲದಲ್ಲಿದ್ದೀರಾ? ನೀವು ಇತರರಿಗೆ ಸಹಾಯ ಮಾಡಲು ಇಷ್ಟಪಡುತ್ತೀರಿ, ಆದರೆ ಪ್ರಪಂಚದ ಕಠಿಣತೆಗೆ ಹೆದರುತ್ತೀರಿ. ಆದರೆ ನಿಮ್ಮ ಈ ಸೂಕ್ಷ್ಮ ಸ್ವಭಾವವೇ ನಿಮ್ಮ ದೊಡ್ಡ ಶಕ್ತಿಯಾಗಿ ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಏರಿಸುವ ರಹಸ್ಯ ಮಾರ್ಗವಾದರೆ ಏನು ಮಾಡುತ್ತೀರಿ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vani ಚಾನೆಲ್ಗೆ ಸ್ವಾಗತ. ಇಂದು ನಾವು ಜಲತತ್ವದ ಕೊನೆಯ ರಾಶಿಯಾದ ಮೀನರಾಶಿಯವರ ಬಗ್ಗೆ ಮಾತನಾಡೋಣ. ಗುರುಗ್ರಹದಿಂದ ಆಳಲ್ಪಡುವ ನೀವು ಕನಸುಗಾರರು, ಕರುಣಾಮಯಿಗಳು ಮತ್ತು ಅಪಾರವಾದ ಅಂತಃಪ್ರಜ್ಞೆಯುಳ್ಳವರು. ಆದರೆ ಈ ಗುಣಗಳೇ ಕೆಲವೊಮ್ಮೆ ನಿಮಗೆ ವೃತ್ತಿಜೀವನದಲ್ಲಿ ಯಾವ ದಾರಿ ಹಿಡಿಯಬೇಕು ಎಂಬ ಗೊಂದಲವನ್ನು ಉಂಟುಮಾಡಬಹುದು. ಹಾಗಾದ್ರೆ ನಿಮ್ಮ ವ್ಯಕ್ತಿತ್ವಕ್ಕೆ ಸಂಪೂರ್ಣವಾಗಿ ಹೊಂದಿಕೊಳ್ಳುವ, ನಿಮಗೆ ಸಂತೃಪ್ತಿ ಮತ್ತು ಯಶಸ್ಸನ್ನು ತಂದುಕೊಡುವ ವೃತ್ತಿಗಳು ಯಾವುವು? ಬನ್ನಿ, ನಿಮ್ಮ ರಾಶಿಯ ಆಳವಾದ ಶಕ್ತಿಗೆ ಸರಿಹೊಂದುವ ಏಳು ಉತ್ತಮ ವೃತ್ತಿ ಮಾರ್ಗಗಳನ್ನು ನೋಡೋಣ. ಮೊದಲನೆಯದಾಗಿ, ನಿಮ್ಮ ರಾಶಿಯಾಧಿಪತಿ ಗುರು ಜ್ಞಾನ ಮತ್ತು ವಿಸ್ತರಣೆಯ ಕಾರಕ. ಜೊತೆಗೆ ನೀವು ಜಲತತ್ವದ ರಾಶಿಯವರು, ಅಂದರೆ ಭಾವನೆಗಳ ಆಳ ನಿಮಗಿದೆ. ಈ ಎರಡೂ ಶಕ್ತಿಗಳು ಸೇರಿ ನಿಮಗೆ ಒಂದು ವಿಶಿಷ್ಟವಾದ ವ್ಯಕ್ತಿತ್ವವನ್ನು ನೀಡಿವೆ. ಹಾಗಾಗಿಯೇ ನಿಮ್ಮ ವೃತ್ತಿ ಕೇವಲ ಹಣ ಸಂಪಾದಿಸುವ ಮಾರ್ಗವಾಗಿರಬಾರದು, ಅದು ನಿಮ್ಮ ಆತ್ಮದ ಅಭಿವ್ಯಕ್ತಿಯಾಗಿರಬೇಕು. ಈ ಗ್ರಹಗಳ ಸಂಯೋಜನೆ ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಬಹುದು ಎಂಬುದರ ಒಂದು ಸಣ್ಣ ಝಲಕನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ. ಹಾಗಾದ್ರೆ ಮೀನರಾಶಿಯವನಿಗೆ ಸೂಕ್ತವಾದ ಮೊದಲ ವೃತ್ತಿ ಮಾರ್ಗ ಸೃಜನಾತ್ಮಕ ಕಲ್ಪನೆಗಳ ಅನಾವರಣ. ನಿಮ್ಮಲ್ಲಿರುವ ಕಲ್ಪನಾ ಶಕ್ತಿ ಮಿತಿಯಿಲ್ಲದ್ದು. ಬಣ್ಣಗಳ ಮೂಲಕ, ಶಬ್ದಗಳ ಮೂಲಕ ಅಥವಾ ಕಥೆಗಳ ಮೂಲಕ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದು ನಿಮಗೆ ಸಹಜವಾಗಿ ಬರುತ್ತದೆ. ಚಿತ್ರಕಲೆ, ಸಂಗೀತ, ನೃತ್ಯ, ಸಾಹಿತ್ಯ, ನಟನೆ ಅಥವಾ ಛಾಯಾಗ್ರಹಣದಂತಹ ಕ್ಷೇತ್ರಗಳಲ್ಲಿ ನೀವು ಅದ್ಭುತಗಳನ್ನು ಸಾಧಿಸಬಹುದು. ಇಲ್ಲಿ ನಿಮ್ಮ ಕೆಲಸವು ಕೇವಲ ಕೆಲಸವಾಗಿ ಉಳಿಯುವುದಿಲ್ಲ, ಅದು ನಿಮ್ಮ ಆತ್ಮದೊಂದಿಗೆ ನಡೆಸುವ ಸಂಭಾಷಣೆಯಾಗುತ್ತದೆ. ಎರಡನೇದಾಗಿ, ಆಂತರಿಕ ಜಗತ್ತಿನ ಅನ್ವೇಷಣೆ. ನೀವು ಸಹಜವಾಗಿಯೇ ಆಧ್ಯಾತ್ಮದ ಕಡೆಗೆ ಒಲವುಳ್ಳವರು. ಭೌತಿಕ ಜಗತ್ತನ್ನು ಮೀರಿದ ಸತ್ಯಗಳನ್ನು ಹುಡುಕುವುದು ನಿಮ್ಮ ಸ್ವಭಾವ. ಹಾಗಾಗಿ ಯೋಗಗುರು, ಧ್ಯಾನ ಶಿಕ್ಷಕ ಅಥವಾ ಆಧ್ಯಾತ್ಮಿಕ ಸಲಹೆಗಾರರಾಗಿ ನೀವು ಇತರರಿಗೆ ದಾರಿದೀಪವಾಗಬಹುದು. ಜನರ ಜೀವನದಲ್ಲಿ ಶಾಂತಿ ಮತ್ತು ಸಮತೋಲನವನ್ನು ತರಲು ಸಹಾಯ ಮಾಡುವುದಕ್ಕಿಂತ ದೊಡ್ಡ ಸಂತೃಪ್ತಿ ಬೇರೆ ಇಲ್ಲ. ಆದರೆ ಈ ಕ್ಷೇತ್ರದಲ್ಲಿ ಯಶಸ್ವಿಯಾಗಲು ಕೇವಲ ಆಧ್ಯಾತ್ಮಿಕ ಜ್ಞಾನ ಸಾಕೆ? ಖಂಡಿತ ಇಲ್ಲ. ಇದರ ಜೊತೆಗೆ ಇನ್ನೊಂದು ಪ್ರಮುಖ ಗ್ರಹದ ಬೆಂಬಲ ಬೇಕು. ಅದೇನು ಅಂತ ಮುಂದೆ ನೋಡೋಣ. ಮೂರನೇದಾಗಿ, ಶುಶ್ರೂಷೆ ಮತ್ತು ಆರೈಕೆಯ ವೃತ್ತಿಗಳು. ನಿಮ್ಮಲ್ಲಿರುವ ಕರುಣೆ ಮತ್ತು ಸಹಾನುಭೂತಿ ನಿಮ್ಮನ್ನು ಅತ್ಯುತ್ತಮ ಆರೈಕೆದಾರರನ್ನಾಗಿ ಮಾಡುತ್ತದೆ.
ವೈದ್ಯರು, ದಾದೆಯರು, ಮನೋವೈದ್ಯರು ಅಥವಾ ಯಾವುದೇ ತರಹದ ಚಿಕಿತ್ಸಕರಾಗಿ ನೀವು ಜನರ ನೋವನ್ನು ಕಡಿಮೆ ಮಾಡಿ ಅವರ ಜೀವನದಲ್ಲಿ ಆಶಾಕಿರಣ ಮೂಡಿಸಬಹುದು. ಇತರರ ಕಷ್ಟಗಳಿಗೆ ಸ್ಪಂದಿಸುವ ನಿಮ್ಮ ಗುಣ ಈ ವೃತ್ತಿಗಳಲ್ಲಿ ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ. ನಾಲ್ಕನೇದಾಗಿ, ಜ್ಞಾನವನ್ನು ಹಂಚುವ ಮತ್ತು ಮಾರ್ಗದರ್ಶನ ನೀಡುವ ಕೆಲಸಗಳು. ಗುರು ನಿಮ್ಮ ಅಧಿಪತಿಯಾಗಿರುವುದರಿಂದ ಜ್ಞಾನವನ್ನು ಪಡೆಯುವುದು ಮತ್ತು ಅದನ್ನು ಇತರರಿಗೆ ಹಂಚುವುದು ನಿಮಗೆ ಇಷ್ಟ. ಹಾಗಾಗಿ ಶಿಕ್ಷಕರಾಗಿ, ಪ್ರಾಧ್ಯಾಪಕರಾಗಿ ಅಥವಾ ಯಾವುದೇ ತರಹದ ತರಬೇತುದಾರರಾಗಿ ನೀವು ಯಶಸ್ವಿಯಾಗಬಹುದು. ಮುಂದಿನ ಪೀಳಿಗೆಗೆ ದಾರಿ ತೋರುವ ಈ ಕೆಲಸ ನಿಮಗೆ ಅಪಾರವಾದ ಗೌರವ ಮತ್ತು ಸಂತೋಷವನ್ನು ನೀಡುತ್ತದೆ. ಐದನೇದಾಗಿ, ಒಳ್ಳೆಯ ಸಮಾಜಕ್ಕಾಗಿ ಶ್ರಮಿಸುವಿಕೆ. ನಿಮ್ಮ ಕರುಣಾಮಯಿ ಹೃದಯವು ಯಾವಾಗಲೂ ಸಮಾಜದ ಬಗ್ಗೆ ಯೋಚಿಸುತ್ತದೆ. ಹಾಗಾಗಿ ಸಮಾಜ ಸೇವಾ ಕಾರ್ಯಕರ್ತರಾಗಿ, ಪರಿಸರವಾದಿಯಾಗಿ ಅಥವಾ ಪ್ರಾಣಿ ದಯಾ ಸಂಘಗಳಲ್ಲಿ ಕೆಲಸ ಮಾಡುವುದರ ಮೂಲಕ ನೀವು ಸಮಾಜದಲ್ಲಿ ಧನಾತ್ಮಕ ಬದಲಾವಣೆ ತರಬಹುದು. ನಿಮ್ಮ ಸಣ್ಣ ಪ್ರಯತ್ನವು ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಆದರೆ ಈ ಕ್ಷೇತ್ರದಲ್ಲಿ ಒಂದು ಸವಾಲಿದೆ. ಅದನ್ನು ಹೇಗೆ ಎದುರಿಸಬೇಕು ಎಂದು ನಾನು ವಿಡಿಯೋದ ಕೊನೆಯಲ್ಲಿ ಹೇಳುತ್ತೇನೆ. ಆರನೇದಾಗಿ, ಜೀವನದ ರಹಸ್ಯಗಳನ್ನು ಭೇದಿಸುವಿಕೆ. ನೀವು ಆಳವಾಗಿ ಯೋಚಿಸುವವರು. ಮೇಲ್ನೋಟಕ್ಕೆ ಕಾಣುವುದಕ್ಕಿಂತ ಆಳದಲ್ಲಿರುವ ಸತ್ಯವನ್ನು ಹುಡುಕುವ ಕುತೂಹಲ ನಿಮಗಿರುತ್ತದೆ. ಹಾಗಾಗಿ ವಿಜ್ಞಾನಿಯಾಗಿ, ಸಂಶೋಧಕರಾಗಿ ಅಥವಾ ದತ್ತಾಂಶ ವಿಶ್ಲೇಷಕರಾಗಿ ನೀವು ಯಶಸ್ವಿಯಾಗಬಹುದು. ನಿಮ್ಮ ತೀಕ್ಷ್ಣವಾದ ಬುದ್ಧಿ ಮತ್ತು ಅಂತಃಪ್ರಜ್ಞೆ ಹೊಸ ಆವಿಷ್ಕಾರಗಳಿಗೆ ದಾರಿ ಮಾಡಿಕೊಡಬಹುದು. ಏಳನೇ ಹಾಗೂ ಕೊನೆಯದಾಗಿ, ಜಲತತ್ವದೊಂದಿಗೆ ಸಂಪರ್ಕ. ಮೀನವು ಜಲರಾಶಿಯಾಗಿರುವುದರಿಂದ ನೀರಿನ ಸಂಬಂಧಿತ ವೃತ್ತಿಗಳು ನಿಮಗೆ ಸಹಜವಾಗಿಯೇ ಆಕರ್ಷಕವಾಗಿರುತ್ತವೆ. ಸಾಗರ ವಿಜ್ಞಾನಿಯಾಗಿ, ನಾವಿಕರಾಗಿ ಅಥವಾ ಜಲಚರಗಳ ಸಂರಕ್ಷಣೆಯಲ್ಲಿ ತೊಡಗಿಸಿಕೊಳ್ಳುವುದು ನಿಮಗೆ ಆನಂದವನ್ನು ನೀಡುತ್ತದೆ. ಸಮುದ್ರದ ಆಳದಂತೆ ನಿಮ್ಮ ವ್ಯಕ್ತಿತ್ವವೂ ಆಳವಾಗಿರುತ್ತದೆ. ಹಾಗಾದ್ರೆ ಮೀನರಾಶಿಯವರು ತಮ್ಮ ವೃತ್ತಿಜೀವನದಲ್ಲಿ ಯಶಸ್ವಿಯಾಗಲು ಏನು ಮಾಡಬೇಕು? ಮೊದಲನೆಯದಾಗಿ, ನಿಮ್ಮ ಅಂತಃಪ್ರಜ್ಞೆಯನ್ನು ನಂಬಿ. ನಿಮ್ಮ ಮನಸ್ಸು ಹೇಳುವುದನ್ನು ಕೇಳಿ ಮತ್ತು ನಿಮ್ಮ ಕನಸುಗಳನ್ನು ಹಿಂಬಾಲಿಸಿ. ಎರಡನೆಯದಾಗಿ, ನಿಮ್ಮ ಸೃಜನಾತ್ಮಕತೆಗೆ ಒಂದು ರೂಪ ಕೊಡಿ. ಹೊಸ ವಿಷಯಗಳನ್ನು ಕಲಿಯಿರಿ ಮತ್ತು ನಿಮ್ಮ ಕೌಶಲ್ಯಗಳನ್ನು ಸುಧಾರಿಸಿಕೊಳ್ಳಿ. ಮೂರನೆಯದಾಗಿ, ತಾಳ್ಮೆಯಿಂದಿರಿ. ಯಶಸ್ಸು ಒಂದೇ ದಿನದಲ್ಲಿ ಬರುವುದಿಲ್ಲ. ನಿರಂತರ ಪ್ರಯತ್ನದಿಂದ ಮಾತ್ರ ನೀವು ನಿಮ್ಮ ಗುರಿಯನ್ನು ತಲುಪಬಹುದು. ನಿಮ್ಮ ಸ್ನೇಹಿತರು ಅಥವಾ ಫ್ಯಾಮಿಲಿಯಲ್ಲಿ ಯಾರಾದರೂ ಮೀನರಾಶಿಯವರಿದ್ರೆ, ಅವರು ತಮ್ಮ ವೃತ್ತಿ ಜೀವನದ ಬಗ್ಗೆ ಗೊಂದಲದಲ್ಲಿದ್ದರೆ ಅವರಿಗೆ ಈ ಮಾಹಿತಿ ಬಹಳ ಉಪಯೋಗಕ್ಕೆ ಬರಬಹುದು. ಅವರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ನೀವು ಮೀನರಾಶಿಯವರಾಗಿದ್ದು ಈ ವಿಡಿಯೋದಲ್ಲಿ ಹೇಳಿದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮ್ಮ ಅನುಭವವನ್ನು ದಯವಿಟ್ಟು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಕೊನೆಯದಾಗಿ ಒಂದು ವಿಷಯ ನೆನಪಿಡಿ. ನಿಮ್ಮ ಜಾತಕ ಒಂದು ನಕ್ಷೆಯಂತೆ, ಆದರೆ ದಾರಿ ಸಾಗಬೇಕಾದವರು ನೀವೇ. ನಿಮ್ಮ ಪರಿಶ್ರಮ ಮತ್ತು ಆತ್ಮವಿಶ್ವಾಸದಿಂದ ನೀವು ಯಾವುದೇ ಕ್ಷೇತ್ರದಲ್ಲಿ ಯಶಸ್ವಿಯಾಗಬಹುದು. ನಿಮ್ಮ ಕನಸುಗಳು ನನಸಾಗಲು ಯಾವ ಗ್ರಹದ ಆರಾಧನೆ ಮಾಡಬೇಕು? ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ನಮಸ್ಕಾರ.